ಕರ್ನಾಟಕ ಲೋಕಸೇವಾ ಆಯೋಗದವರು ಕೃಷಿ ಅಧಿಕಾರಿ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಈ ಕೃಷಿ ಅಧಿಕಾರಿಗೆ ಪೇ ಸ್ಕೇಲ್ ಇದೆಯಲ್ಲ, ಇದು ನಲವತ್ತ್ಮೂರು ಸಾವಿರದ ನೂರರಿಂದ ಹಿಡಿದು ಎಂಬತ್ತ್ಮೂರು ಸಾವಿರದ ಒಂಬೈನೂರರವರೆಗೂ ಇದೆ. ಇದು ಬಹಳ ಉತ್ತಮವಾದಂತಹ ಹುದ್ದೆ ಆಗಿರುತ್ತೆ. ಕಾರಣ ಇದು ಏನು ಅವರು ನಲವತ್ತ್ಮೂರು ಸಾವಿರದ ನೂರು ಅಂತಿದ್ದಾರೆ, ಅದು ಬೇಸಿಕ್ ಪೇ ಮಾತ್ರ ಆಗಿರುತ್ತೆ. ಅದಕ್ಕೆ D A, H R A ಎಲ್ಲ ಸೇರಿದ್ರೆ ಉತ್ತಮವಾದಂಥ ಸಂಬಳ ಇರುವಂತಹ ಜವಾಬ್ದಾರಿಯುತವಾದಂತಹ ಹುದ್ದೆ ಆಗಿದೆ ಇದು. ಇದು ಗ್ರೂಪ್ ಎ ಪೋಸ್ಟ್ ಆಗುತ್ತೆ. ಗ್ರೂಪ್ ಎ ಪೋಸ್ಟ್ ಆಗಿರೋದ್ರಿಂದ ಮತ್ತಷ್ಟು ಜವಾಬ್ದಾರಿಯುತವಾದಂತಹ ಹುದ್ದೆಯೇ ಸರಿ ಇದು. ಇದಕ್ಕೆ ಇಂತಹ ಉದ್ಯೋಗ ಮಾಹಿತಿ ಕೊಡುವಂಥ ಈ ವಿಡಿಯೋಗಳನ್ನು ಕಡೆಯವರೆಗೂ ನೋಡಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಇದಕ್ಕೇನಾದರೂ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಇದೆಯಾ ಅಂದರೆ ಹೌದು, ಏಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏಳು ನವೆಂಬರ್ ಎರಡು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಟೈಮ್ ಕೊಟ್ಟಿದ್ದಾರೆ. ಯಾರ್ಯಾರು ಅರ್ಹರಿದ್ದೀರಿ ನೀವು ಇದರೊಳಗಡೆ ಈ ಸಮಯದಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಬಹಳ ಮುಖ್ಯವಾಗಿ ಈ ಒಂದು ಅರ್ಜಿಯನ್ನು ಅವರೇನು ಕರೀತಾ ಇದ್ದಾರೆ, ಇಡೀ ಕರ್ನಾಟಕದಾದ್ಯಂತ ಕರೀತಿದ್ದಾರೆ. ಅಂದರೆ ಕರ ಇಲ್ಲಿ Kalyana Karnataka ಅಂತ ಇದೆ. ಆ ಕಲ್ಯಾಣ ಕರ್ನಾಟಕನ ಹೈದರಾಬಾದ್ ಕರ್ನಾಟಕ ಅಂತ ಮೊದಲು ಕರೀತಿದ್ರು, ಈಗ ಅದು ಕಲ್ಯಾಣ ಕರ್ನಾಟಕವಾಗಿದೆ. ಈ ಕಲ್ಯಾಣ ಕರ್ನಾಟಕದ ಕ್ಷೇತ್ರದವರಿಗೆ ವಿಶೇಷವಾಗಿ ಕರೆದಿದ್ದಾರೆ. ಹಾಗೂ ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿದಂತೆ ನಮ್ಮ ಸಂಪೂರ್ಣ ಕರ್ನಾಟಕ ಏನಿದೆ ಅಲ್ಲಿ ಇಲ್ಲಿಗೆ ಸಪ್ ಒಂದು ವಿಷಯ ಬೇರೆ ರೀತಿಯಾದಂಥ ಅಡ್ವರ್ಟೈಸ್ಮೆಂಟ್ ಇದೆ. ಹಾಗಾಗಿ ನೀವು ಇದನ್ನು ನೋಡಬೇಕಾದಾಗ ಎರಡು ಅಡ್ವರ್ಟೈಸ್ಮೆಂಟ್ಸ್ಗಳನ್ನು ನೋಡಿ. ಅಡ್ವರ್ಟೈಸ್ಮೆಂಟ್ಸಲ್ಲಿ ಪೋಸ್ಟ್ಗಳ ಸಂಖ್ಯೆ ವ್ಯತ್ಯಾಸ ಇರ್ಬೋದು ಅಷ್ಟೇ ಬಿಟ್ಟರೆ ಸಂಬಳ ಎಲ್ಲವೂ ಒಂದೇ ಇರುತ್ತೆ. ಆದರೆ ಆ ಒಂದು ಕಲ್ಯಾಣ ಕರ್ನಾಟಕದ ಭಾಗದವರಿಗೆ ವಿಶೇಷವಾದಂಥ ಸ ಒಂದು ಅರ್ಜಿಯನ್ನು ಕರೀತಾ ಇದ್ದಾರೆ. ಅಲ್ಲಿಗೆ ಸರ್ ಸಪ್ರೇಟ್ ಅವರಿಗೆ ಪೋಸ್ಟಿಂಗ್ಸ್ ಆಗುತ್ತೆ. ಇನ್ನು ಉಳಿದಂತೆ ಅದೇನು ಉಳಿದವರು ಕರ್ನಾಟಕದವರು ಇದ್ದೀರಿ, ನಿಮಗೆ ಸಪ್ರೇಟಾಗಿ ಇರುತ್ತೆ. ಇದನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗತ್ತೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಮುಂಚಿತವಾಗಿ. ಮುಂದೆ ನೋಡೋಣ, ಈ ಎಜುಕೇಷನ್ನು ಈ ಒಂದು ಕೊಡ್ತಿದ್ದಾರಲ್ಲ ಎಜುಕೇಷನ್ನು, ಅವರು ಬಿ ಎಸ್ ಸಿ ಅಗ್ರಿಕಲ್ಚರಲ್ಲಿ ಯಾರು ಡಿಗ್ರಿ ಮಾಡಿರ್ತಾರೆ ಹಾಗೂ ಬಿ ಎಸ್ ಸಿ ಹಾನರ್ಸ್ ಮಾಡಿರ್ತಾರೆ ಅಗ್ರಿಕಲ್ಚರ್ನಲ್ಲಿ, ಅವರಿಗೆ eighty five percent of the post, ಅವರಲ್ಲಿ ಒಂದು ಏನು ಪೋಸ್ಟ್ಗಳಿರುತ್ತೆ ಖಾಲಿ ಹುದ್ದೆಗಳು, ಅದರಲ್ಲಿ ಎಂಬತ್ತೈದು ಶೇಕಡ ಎಂಬತ್ತೈದರಷ್ಟು ಈ ಎರಡು ಎಜುಕೇಷನ್ ಮಾಡಿರೋರಿಗೆ ಮೀಸಲಾಗಿಡ್ತಾ ಇದ್ದಾರೆ ಎಜುಕೇಷನ್ನು. ಹಾಗಾದರೆ ಪ್ರಶ್ನೆ ಬರುತ್ತೆ, ಉಳಿದವರಿಗೆ ಏನು ಅಂತ ಹೇಳಿ. ನಿಮಗೆ ಈ ರೀತಿಯಾದಂತಹ ಉದ್ಯೋಗ ಮಾಹಿತಿ ಕೊಡ್ತಿರೋ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ.
ಉಳಿದ ಹದಿನೈದು ಪರ್ಸೆಂಟ್ ಪ ಪೋಸ್ಟ್ ಇದೆಯಲ್ಲ, ಅದನ್ನು B Tech, B S C B Tech ಅಥವಾ ಬಿ ಎಸ್ ಸಿ ಹಾನರ್ಸ್ ಅಥವಾ ಬಿ ಎಸ್ ಸಿ ಹಾನರ್ಸ್ ಅಥವಾ ಬಿ ಬಿ ಎಸ್ ಸಿ, ಈ ಎರಡು ಎರಡು ಮೂರು ಎಜುಕೇಷನ್ ಯಾರು ಮಾಡ್ಕೊಂಡಿರ್ತಾರೆ ಅವರಿಗೆ ಇದು ಮೀಸಲಾಗಿಟ್ಟಿರ್ತಾರೆ ಹದಿನೈದು ಪರ್ಸೆಂಟ್. ಅಂದರೆ ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ, ಆಹಾರ ತಂತ್ರಜ್ಞಾನ, ಕೃಷಿ ಮಾರುಕಟ್ಟೆ ಮತ್ತು ಸಹಕಾರ, ಅಗ್ರಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್, ಕೃಷಿ ಜೈವಿಕ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ, ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್. ಸೊ ಈ ರೀತಿಯಾದಂತಹ ವಿಷಯಗಳಲ್ಲಿ ಯಾರ್ಯಾರು ಬಿ ಟೆಕ್ ಅಥವಾ ಬಿ ಎಸ್ ಸಿ ಅಥವಾ B A B S C honours ಮಾಡ್ಕೊಂಡಿರ್ತೀರಿ, ನಿಮಗೆ ಹದಿನೈದು ಪರ್ಸೆಂಟ್ ಆ ಪೋಸ್ಟ್ಗಳು ಮೀಸಲಾಗಿಟ್ಟಿರ್ತಾರೆ. ಹಾಗಾಗಿ ಈ ಎಲ್ಲವನ್ನು ತಿಳ್ಕೊಂಡು ಯಾರ್ಯಾರು ಅರ್ಹರಿದ್ದೀರಿ, ನೀವು ಸೆವೆಂತ್ ಅಕ್ಟೋಬರಿಂದ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಹಾಗೂ seventh November two thousand twenty four last date ಆಗಿರುತ್ತೆ. ಅಷ್ಟರ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹೆಲ್ಪ್ಲೈನ್ಗಳು ಬೇಕಾಗತ್ತಲ್ವಾ? ಹೆಲ್ಪ್ಲೈನ್ ಕೂಡ ಕೊಟ್ಟಿದ್ದಾರೆ ಕರ್ನಾಟಕ ಲೋಕಸೇವಾ ಆಯೋಗದವರು. ಈ ಹೆಲ್ಪ್ಲೈನ್ಗೆ ನೀವು ಏನಾದರೂ ನಿಮ್ಮಲ್ಲಿ ಸಂಶಯ ಇದ್ದರೆ, ಕ್ಲಾರಿಫಿಕೇಷನ್ ಬೇಕಾದರೆ ಆ ಕೂಡಲೇ ಅಲ್ಲಿಗೆ ಸಂಪರ್ಕಿಸಿ ಅಂತ ಅವರು ಕರೆದಿದ್ದಾರೆ. ಬಹಳ ಮುಖ್ಯವಾಗಿ ನಿಮಗೆ ಬೇಕಾಗುವಂಥದ್ದು ವೆಬ್ಸೈಟ್ ಲಿಂಕ್ಗಳು, ಅಡ್ವರ್ಟೈಸ್ಮೆಂಟ್ ಲಿಂಕ್ಗಳು ಬೇಕಾಗತ್ತೆ. ಈ ವೆಬ್ಸೈಟ್ ಲಿಂಕು, ಅಡ್ವರ್ಟೈಸ್ಮೆಂಟ್ ಲಿಂಕ್ಗಳನ್ನು ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ನೀವು ಮಾಡಬೇಕಾಗಿರುವಂಥದ್ದು, ಈ ವಿಡಿಯೋ ಇದೆಯಲ್ಲ, ಇದನ್ನು ಲಿಂಕ್ ಮುಖೇನ ಬಂದಿರಬೇಕು. ಹಾಗೂ ಲಿಂಕ್ ಮುಖೇನ ಬಂದಿದ್ದರೆ ವಿಡಿಯೋ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕಾಣಿಸುತ್ತೆ. ಅದರಲ್ಲಿ ನೀವು ಎಲ್ಲ ಡೀಟೇಲ್ಸ್ಗಳು, ಲಿಂಕ್ಗಳು ಕೊಟ್ಟಿದ್ದೇನೆ. ಆ ಲಿಂಕ್ಗೆ ಹೋಗಿ ಅಡ್ವರ್ಟೈಸ್ಮೆಂಟ್ಸ್ನ ಕ ಕಲ್ಯಾಣ ಕರ್ನಾಟಕದವ್ರದ್ದೇ ಬೇರೆ ಅಡ್ವರ್ಟೈಸ್ಮೆಂಟ್ಸ್ ಇರುತ್ತೆ, ಹಾಗೂ ಉಳಿದಂತೆ ಕರ್ನಾಟಕದ್ದೇ ಅಡ್ವರ್ಟೈಸ್ಮೆಂಟ್ ಬೇರೆ ಇರುತ್ತೆ. ನಿಮಗೆ ಯಾವ್ದು ಎಲಿಜಿಬಲ್ಲು ಅದಕ್ಕೆ ತಕ್ಕಂತೆ ಆ ಅರ್ಜಿಯನ್ನು, ಆ ಅಡ್ವರ್ಟೈಸ್ಮೆಂಟ್ನ ಓದಿ ಅರ್ಥ ಮಾಡಿಕೊಂಡು, ಎರಡು ಸರಿ ಓದಿ ಅರ್ಥ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗಿ ನಾವು ಕೇಳ್ತೇವೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.